ಮಗ ರೇಖಾ, ರೆಡಿ ಆಯ್ತವ? ಪಾನಕ ಹೆಸರು ಬೇಳೆ ಎಲ್ಲ ರೆಡಿ ಐತೆ ತಾಯಿ, ಎಲ್ಲರೂ ಕೊಟ್ಬಿಡದ. ಬಿರ್ಬಿರ್ನೆ ತಗೋಬವ, ಅಲ್ಲೇ ಗೊತ್ತಾಗದೆ. ಎಲ್ಲ ರೆಡಿ ಇದೆ ಅತ್ತೆ, ತಗೊಂಡ್ ಬರಲಾ? ಎಲ್ಲ ಇಲ್ಲಿಗೆ ತಗೊಂಡ್ ಬರ್ತೀನಿ, ಎಲ್ರಿಗೂ ಇಲ್ಲೇ ಕೊಟ್ಬಿಡೋಣ. ಆಯ್ತು ತಗೋಬವ, ಎಲ್ರಿಗೂ ಇಲ್ಲೇ ಕೊಟ್ಬಿಡೋದ, ಎಲ್ಲರೂ ಇಲ್ಲೇ ಬರ್ತಾ ಇರ್ತಾರೆ. ಕೊಡಿಕೈತೆ ತಗೋಬ ತಾಯಿ, ಪೂಜೆ ಐತಲ್ಲ ಇನ್ನೇನು, ಎಲ್ಲ ನೀನು ಒಬ್ಳೆ ಮಾಡ್ಕೊಂಡ್ ತಿಂದ್ಯಾ? ಎಲ್ರಿಗೂ ಒಂದು ನಾಲ್ಕಾರು ಜನ ಕೊಡೋದ ತಗೋಬ. ಶ್ರೀರಾಮ ಒಳ್ಳೇದು ಮಾಡ್ತದೆ ಎಲ್ಲರಿಗೂ. ಆಯ್ತು ಅತ್ತೆ, ತಗೊಂಡ್ಬರ್ತೀನಿ, ಎಲ್ಲ ಇಲ್ಲೇ ಕೊಟ್ಬಿಡೋಣ ಎಲ್ರಿಗೂ. ಅಕ್ಕ ಸುಬ್ಬಕ್ಕ, ಏನು ಮಾಡ್ತಿದ್ರಿ? ಆಯ್ತಕ್ಕ ಹಬ್ಬ ಶ್ರೀರಾಮನವಮಿ ಮಾಡಿದ್ರಾ? ನಮ್ಮೆಲ್ಲ ಆಯ್ತು ಕನಕ. ಬಾ ತಾಯಿ, ಆಯ್ತು ಕಂತ, ಈಗ ಪೂಜೆ ಮಾಡಾಯ್ತು. ಹಂಗೆ ಎಲ್ರಿಗೂ ಪಾನಕ ಹೆಸರು ಬೇಳೆ ಕೊಟ್ಬಿಡೋದ ಅಂತ ತಗೋಬವ ಈಚೆಗೆ ಅಂತ ಇದೆ ಕಂತ. ಬಾ ತಾಯಿ, ಬಾ ತಾಯಿ ನಿನ್ಗುವೆ. ಏ, ನಮ್ಮ ಮನೇಲಿ ಮಾಡಿದೆ ಕನಕ. ನಮ್ಮ ಮನೇಲಿ ಮಾಡಿಬಿಟ್ಟು ಈಗ ಪೂಜೆ ಮಾಡಿಬಿಟ್ಟು ದೇವ್ರ ಫೋಟೋಕ್ಕೆ ಈಗ ಬಂದೆ ಕನಕ. ಹಂಗೆ ಮಾತಾಡ್ಸ್ಕೊಂಡು ಹೋಗೋದ ಅಂತವ. ಏ, ನಮ್ಮ ಮನೇಲಿ ಈಗ ಆಯ್ತು ಕಂತಾಯಿ, ಪೂಜೆ ಎಲ್ಲ ಆಯ್ತು. ಅದಕ್ಕೆ ಹೆಸರು ಬೇಳೆ ಪಾನಕ ಎಲ್ಲ ಮಾಡಿದ್ವಲ್ಲ, ಹಂಗೆ ಒಂದು ನಾಲ್ಕು ಜನ ಕೊಟ್ಬಿಡೋದ ಅಂದ್ಬಿಟ್ಟು ಏನೋ ಒಬ್ಳೆ ಮಾಡ್ಕೊಂಡು ತಿಂದ್ಯಾ? ಭಗವಂತ ಎಲ್ಲರೂ ಕಾಪಾಡ್ತದೆ. ಎಲ್ಲರೂ ಕುಡ್ದು ಖುಷಿ ಪಡ್ಲಿ ಬಿಡು. ಪಾನಕ ಹೆಸರು ಬೇಳೆ ಕೊಡ್ತೀವಿ ನಾವು ವರ್ಷ ವರ್ಷ ನಂಗೆ ಕಂತಾಯಿ, ಎಲ್ರಿಗೂ ಕೊಡ್ತೀವಿ ನಾವು. ಹೋಗ್ತಾಯಿ ತಕೊಬರಗು, ಸಂತಕ ಬಂದದೆ, ಯಾರಿಗೂ ಕೊಡೋದು ತಕೊಬರೋಗ್ತಾಯಿ ಎಲ್ರಿಗೂ. ಆಂಟಿ ಬನ್ನಿ ಈ ಕಡೆ, ತಗೊಳ್ಳಿ ಪಾನಕ ಹೆಸರು ಬೇಳೆ ಪಾನಕ ಕುಡಿ ಬನ್ನಿ ಆಂಟಿ, ಈ ಕಡೆ ಬನ್ನಿ, ಬನ್ನಿ ಇಲ್ಲಿ ಕುತ್ಕೊಂಡು ಕುಡೀರಿ. ಅಯ್ಯ, ಈಗ ನಮ್ಮ ಮನೇಲಿ ಮಾಡಿದೆ ಕಣವ, ಈಗ ತಾನೇ ಕೊಡ್ಕೊ ಬಂದು. ಅಯ್ಯ ಕೊಡಿ, ದೇವ್ರ ಪ್ರಸಾದ ಬೇಡ ಅನ್ಬಾರ್ದು. ಕೊಡು ಮಗ, ಒಂದು ಸ್ವಲ್ಪ ಅನ್ನಾರು ಕುಡಿತೀನಿ. ಒಂದು ಸ್ವಲ್ಪ ಕೊಡವ ಪಾನಕವ. ಏ, ಜಾಸ್ತಿ ಬೇಡ, ಈಗ ತಾನೇ ಮನೇಲಿ ಕುಡ್ಕೊ ಬಂದೀನಿ. ಅಯ್ಯ ಕುಡಿ ಮಗ, ಒಂದು ಲೋಟ ಕುಡಿನಾರ ಪಾನಕವ, ಒಂದು ಲೋಟ ಪಾನಕ ಕುಡಿ, ಒಂದು ಸ್ವಲ್ಪ ಕೋಸಂಬರಿ ತಿನ್ನು. ಮಜ್ಜಿಗೆ ಮಾಡ್ಸೋದ ಅನ್ಕಂದೆ, ಇನ್ನೂ ಲೇಟ್ ಆಯ್ತದೆ ಅಂತ ಮಜ್ಜಿಗೆ ಮಾಡಿಲ್ಲ. ಪಾನಕ ಹೆಸರು ಬೇಳೆ ಅಷ್ಟೇ ಮಾಡೋಳೆ. ಕೂತ್ಕೊಂಡು ತಿನ್ನು ಮಗ. ಸರಿ ಕನಕ, ಆಯಿತು. ನೀವೇ ಹೇಳ್ತಿದ್ದೀರ ಅಂತ ಒಂದು ಸ್ವಲ್ಪ ತಿಂತೀನಿ, ಪ್ರಸಾದ ಅಲ್ವಾ? ನೋಡವ ಚೆನ್ನಾಗಿದ್ದದ, ಉಪ್ಪು ಸಪ್ಪೆಲ್ಲ ಚೆನ್ನಾಗಿದ್ದದ ನೋಡು ತಾಯಿ. ಕೋಸಂಬರಿಗೆ ಪಾನಕ ಸಿಹಿ ಸಾಕ ನೋಡು. ಚೆನ್ನಾಗಿದೆ ಕನಕ, ತುಂಬ ಚೆನ್ನಾಗಿದೆ ಕನಕ. ಕೋಸಂಬರಿ ಪಾನಕ ಎರಡು ತುಂಬ ಚೆನ್ನಾಗಿದೆ ಕನಕ.
ಸುಬ್ಬಕ್ಕವ್ರ ಮನೆ ತವ ಪಾನಕ ಕೊಡ್ತಾವ್ರೆ, ಪಾನಕ ಹೆಸರು ಬೇಳೆ ಕೊಡ್ತಾರೆ ವರ್ಷ ವರ್ಷನೂ ಅವರು. ಬೈಸ್ಕೊಬಿಡದ.
ಬಂದ್ರಪ್ಪ, ಪಾನಕ ಕುಡೀರಿ, ಪಾನಕ ಹೆಸರು ಬೇಳೆ ತಿನ್ ಬನ್ನಿ. ಇವತ್ತು ರಾಮನವಮಿ ಅಲ್ವಾ, ಬನ್ನಿ, ಪಾನಕ ಹೆಸರು ಬೇಳೆ ಎಲ್ಲ ಮಾಡಿದ್ದೀವಿ, ಬನ್ನಿ ಇಸ್ಕೊಂಡು ನೀವು ಒಂದು ಲೋಟ ಕುಡೀರಿ ಪಾನಕವ.
ಸರಿ ಅಕ್ಕ, ಆಯಿತು. ದೇವ್ರ ಪ್ರಸಾದ ಅಲ್ವಾ, ಕೊಡಿ ಕುಡಿತೀವಿ.
ತಂದ್ಕೊಡವ ಅವ್ರಿಗೊಂದೊಂದು ಲೋಟವ, ತಂದ್ಕೊಡು ಮಗ, ಅವ್ರೊಂದು ಲೋಟ ಕುಡೀರಿ. ಸರಿ ಅತ್ತೆ, ಆಯ್ತು, ತಗೊಂಬಂದು ಕೊಡ್ತೀನಿ ರೀ. ನಾಚಿಕೆ ಪಡ್ಕೋಬೇಡಿ, ಇಸ್ಕೊಂಡು ಕುಡೀರಪ್ಪ ಇನ್ನೊಂದು ಲೋಟವ. ಹಾಂ, ಬೇಕಾದ್ರೆ ಇನ್ನೊಂದು ಲೋಟ ಮಜ್ಜಿಗೆ, ಇದನ್ನ ಮಜ್ಜಿಗೆ ಮಾಡಿಲ್ಲ, ಪಾನಕ ಇಸ್ಕೊಂಡು ಕುಡೀರಿ. ಇನ್ನೊಂದು ಲೋಟ ಹೆಸರು ಬೇಳೆ ಹಾಕ್ಸ್ಕೊಳ್ಳಿ ಇನ್ನೊಂದ್ಸಿಯ.
ಕೊಟ್ಟವ್ರೆ ಕನಕ, ಸಾಕು ಕನಕ. ಇಷ್ಟು ನಮ್ಮ ಮನೇಲೂ ಮಾಡಿದ್ವಲ್ಲ.
ನಾಲ್ಕಾರು ಜನಕ್ಕೆ ಮಾಡಿಕೊಟ್ರೆ ಭಗವಂತ ಎಲ್ಲರೂ ಕಾಪಾಡ್ತಾನೆ. ಕುಡೀರಿ, ಚೆನ್ನಾಗಿದೆ ನೋಡ್ರಪ್ಪ.
ತುಂಬ ಚೆನ್ನಾಗದೆ ಕನಕ, ಕೋಸಂಬರಿ ಪಾನಕ ಎಲ್ಲ ಚೆನ್ನಾಗಿ ಮಾಡಿದ್ದೀರಿ. ತುಂಬ ಚೆನ್ನಾಗೈತೆ ಕನಕ, ಸೂಪರಾಗದೆ.
ಅದೇ ಅಲ್ವಪ್ಪ ಕೇಳೋದು, ನಾಲ್ಕಾರು ಜನಕ್ಕೆ ತಿಂದು ಖುಷಿ ಪಡೋದೇ ಅಲ್ವಾ? ಭಗವಂತ ಎಲ್ಲರೂ ದಾರಿ ತೋರಿಸ್ತಾನೆ, ಎಲ್ಲರೂ ಖುಷಿಯಾಗಿರ್ಬೇಕು. ಶ್ರೀರಾಮ ಹುಟ್ಟಿದ ದಿನ ಇವತ್ತು, ಭಗವಂತ ಎಲ್ಲರೂ ಕಾಪಾಡ್ತಾನೆ. ಕುಡೀರಪ್ಪ ಪಾನಕ ಕುಡೀರಿ. ನಾಲ್ಕಾರು ಜನಕ್ಕೆ ದಾನ ಧರ್ಮ ಮಾಡಿದ್ರೆ ಭಗವಂತ ಎಲ್ಲರೂ ಕಾಪಾಡ್ತದೆ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಪ್ಪ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.